ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಎರಡು ಶುಭ ಸಮಾಚಾರಗಳನ್ನ ಹೊತ್ತು ಈ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಶುಭ ಸಮಾಚಾರ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಲಕ್ಕಿ ಗಿವ್ ಅವೇ ಪ್ರೈಸ್ ಗಳನ್ನ ಕೊಡ್ತೀವಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ವಿಜೇತ ಅದೃಷ್ಟಶಾಲಿಗೆ ಒಂದು ಮೊಬೈಲ್ ಫೋನ್ ಮತ್ತು ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಲಕ್ಷ್ಮೀ ಬೇರನ್ನ ನಾವು ಕಾಣಿಕೆಯಾಗಿ ಕೊಡ್ತೀವಿ. ನೀವು ಕೂಡ ಈ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂತಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಪೂರ್ತಿಯಾಗಿ ನೋಡಿದ ನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಶೇರ್ ಮಾಡಿ. ಯಾಕೆ ಅಂದ್ರೆ ಇದು ಅಪರೂಪದ ವಿಡಿಯೋ, ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಬದಲಿಸಬಲ್ಲಂತಹ ವಿಡಿಯೋ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದರ ಜೊತೆಗೆ ಈ ಒಂದು ಸಂಚಿಕೆಯಲ್ಲಿ ಹೇಳುವಂತಹ ಮನೆಯಲ್ಲಿ ಸಿಗುವ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬರುವಂತಹ ಅತಿ ದೊಡ್ಡ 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 ಕಷ್ಟಗಳನ್ನ ನಾವು ಮನೆಯಲ್ಲಿರುವಂತಹ ವಸ್ತುಗಳಿಂದ ಹೊಡೆದೋಡಿಸಬಹುದು. ಒಂದು ರೂಪಾಯಿ ಖರ್ಚು ಮಾಡಬೇಡಿ. ಸರಳವಾದಂತಹ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ, ಉಚಿತವಾಗಿ ಮಾಡ್ಕೊಳ್ಳಿ, ಜೀವನದಲ್ಲಿ ಗೆಲ್ಲಿ ಎನ್ನುವಂತಹ ಅಪರೂಪದ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆ ವೀಕ್ಷಕರೇ, ಶುಕ್ರ ಶುಕ್ರನನ್ನ ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು, ಶುಕ್ರನ ಕೃಪೆ ಹೊಂದಿದ್ರೆ ಸಾಕು, ನಮಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸರಳ ಸುಲಭವಾಗಿ ಸಿಗುತ್ತೆ. ನೀವು ಜೀವನದಲ್ಲಿ ಅಂದುಕೊಂಡದ್ದು ಸಿಗುತ್ತೆ ನಿಮಗೆ. ಶುಕ್ರ ಸ್ತ್ರೀಯನ್ನ ಪ್ರತಿನಿಧಿಸುವಂತದ್ದು, ಶುಕ್ರ ಲ್ಯಾವಿಶ್ ಲೈಫ್ ಸೂಚಿಸ್ತಾನೆ. ಶುಕ್ರ ಒಂದು ಒಂದು ಜೀವನದಲ್ಲಿ ಆ ಏಳಿಗೆ, ಅಭಿವೃದ್ಧಿ, ಪ್ರಗತಿ, ಹಣ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಸಂಪತ್ತು, ಮನೆ, ಆಸ್ತಿ, ಆಮೇಲೆ ವಾಹನ, ಸುಖ ಎಲ್ಲವನ್ನ ಪ್ರತಿನಿಧಿಸುವಂಥದ್ದು. ಹಾಗಾಗಿ ಈ ಶುಕ್ರನನ್ನು ಒಲಿಸಿಕೊಂಡ್ರೆ ಸಾಕು, ಜೀವನಕ್ಕೆ ಬಂದಂತಹ ಎಲ್ಲ ಕಷ್ಟಗಳು ಮರೆಯಾಗುತ್ತೆ. ಅದರ ಜೊತೆಗೆ ನಿಮಗೆ ಜೀವನಕ್ಕೆ ಹಣ ಹಾಗೇ ಹರಿದು ಬರುತ್ತೆ. ಮತ್ತೆ ಲ್ಯಾವಿಶ್ ನೋಡಿ, ನಮ್ಮದೊಂದು ಕನಸಿರುತ್ತೆ ವೀಕ್ಷಕರೇ, ನಾನು ಇದೇ ಟೂ ವೀಲರ್ ತಗೋಬೇಕು, ಇದೇ ಕಾರ್ ತಗೋಬೇಕು, ಇಂಥದ್ದೇ ಸೈಟ್ ತಗೋಬೇಕು, ನಾನು ಮನೆಯನ್ನ ಹೀಗೆ ಕಟ್ಟಿಸ್ಬೇಕು, ನನ್ನ ಒಂದು ಜಾಬ್ ಇದೇ ತರ ಇರಬೇಕು, ನಾನು ಇದೇ ಪೊಸಿಷನ್ ಅಲ್ಲಿ ಕೆಲಸ ಮಾಡಬೇಕು, ನನಗಿಷ್ಟೇ ಸ್ಯಾಲ್ರಿ ಬರಬೇಕು, ನನ್ನ ವ್ಯಾಪಾರ ಹೀಗೆ ಇರಬೇಕು, ಹೀಗೆ ನಿಮ್ದು ಸಾಕಷ್ಟು ಕನಸುಗಳಿರುತ್ತೆ. ಆ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ನಿಮಗೆ ಶುಕ್ರ ಸಾಕಷ್ಟು ಸಹಾಯ ಮಾಡ್ತಾನೆ. ಹಾಗಾದ್ರೆ ಶುಕ್ರನನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ? ಶುಕ್ರನನ್ನ ನಮ್ಮ ಜೀವನದಲ್ಲಿ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಕೂಡ ನಾವು ಮಾಡುವಂತಹ ಚಿಕ್ಕ ಪುಟ್ಟ ತಪ್ಪುಗಳು, ನಮಗೆ ಅರಿವಿಲ್ಲದಂತೆ ಮಾಡುವ ತಪ್ಪುಗಳು ಶುಕ್ರನನ್ನ ಮತ್ತಷ್ಟು ವೀಕ್ ಮಾಡ್ತಾ ಹೋಗುತ್ತೆ, ನಮ್ಮ ಕನಸುಗಳನ್ನ ನಮ್ಮಿಂದ ದೂರ ದೂರ ತಳ್ತಾ ಹೋಗುತ್ತೆ. ಹಾಗಾಗಿ ಶುಕ್ರನನ್ನ ಸ್ಟ್ರಾಂಗ್ ಮಾಡಿಕೊಳ್ಳುವಂತಹ ಅಪರೂಪದ ಸಲಹೆಗಳನ್ನ ತಗೊಂಡಿದ್ದೀನಿ. ಅವನ್ನ ನೀವು ಜೀವನದಲ್ಲಿ day to day day to day life ಅಲ್ಲಿ ಅಳವಡಿಸ್ಕೊಳ್ಳಿ. ಖರ್ಚು ಮಾಡೋದು ಬೇಡ, ಫ್ರೀ ಆಗಿ ಅವನ್ನ ಪಾಲಿಸ್ಬೋದು. ಯಾವ್ಯಾವ ಅಂತ ಮೊದಲನಿಗೆ ನೋಡ್ಕೊಳ್ಳೋದಾದ್ರೆ ನೋಡಿ ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ನಾವು ಏನಪ್ಪಾ ಮಾಡ್ತೀವಿ ಅಂದ್ರೆ, ಸುಮಾರು ಜನ ಏನ್ ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ತಮ್ಮ ಹಾಸಿಗೆಯನ್ನ ನೀಟ್ ಮಾಡೋದಿಲ್ಲ. ಹಾಸಿಗೆಯನ್ನ ನೀಟ್ ಮಾಡ್ಲಿಲ್ಲ ಅಂದ್ರೆ, ಉದಾಹರಣೆಗೆ ನಾವು ಹೊದ್ದುಕೊಂಡಂತಹ ಚಾದರ ಅಂತ ಹೇಳ್ತಾರೆ, ಆ ಬ್ಲಾಂಕೆಟ್ ಅಂತ ಏನ್ ಹೇಳ್ತೀವಿ, ಅದನ್ನ ಮಡಚಿ ನೀಟಾಗಿಡ್ಬೇಕು. ಯಾಕೆಂದ್ರೆ ನೋಡಿ, ಇಲ್ಲಿ ಒಂದು ಒಂದು ತಾತ್ಪರ್ಯ ಇದೆ. ನಾವು ರಾತ್ರಿ ದಿನಪೂರ್ತಿ ದುಡಿದು ದಣಿದು ರಾತ್ರಿ ಮಲಗಿದಾಗ ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ನೆಕ್ಸ್ಟ್ ಡೇ ಏನು ಜೀವನದ ಸಂಘರ್ಷ ಹೋರಾಟ ಏನಿದೆ ಅದಕ್ಕೆ ನಾವು ಆ, ದೇಹ ವಿಶ್ರಾಂತಿ ಪಡೆದು ನೆಕ್ಸ್ಟ್ ಡೇ ತಯಾರಾಗತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಹಾಸಿಕೊಂಡು ಹೊದ್ದುಕೊಂಡು ಮಲಗಿದಂತಹ ಬೆಡ್ಶೀಟ್, ಬೆಡ್, ಆಮೇಲೆ ನೆಕ್ಸ್ಟ್ ಬ್ಲಾಂಕೆಟ್ ಏನಿರುತ್ತೆ ಅವನ್ನ ಅಸ್ತವ್ಯಸ್ತವಾಗಿ ಚಲ್ಲಾಪಿಲ್ಲಿಯಾಗಿ ಬಿಟ್ಟು ಬಿಡಬಾರ್ದು. ಮೊದಲಿಗೆ ಮೊಟ್ಟ ಮೊದಲಿಗೆ ನಾವೇನ್ ಮಾಡ್ಬೇಕು, ಶುಕ್ರನ ಅವಕೃಪೆ ವೀಕ್ ಆಗೋದು ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ, ಬೆಡ್ಡಿಂದಾನೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಹಾಗಾಗಿ ಎದ್ದ ತಕ್ಷಣ ನಾವೇನ್ ಮಾಡ್ಬೇಕು ಅಂದ್ರೆ, ಆ ಬೆಡ್ಶೀಟು ಬೆಡ್ ಏನಿರುತ್ತೆ ನೀಟಾಗಿ ಹಾಸಿಗೆಯನ್ನ ನಾವು ನಾವು ಮಲಗಿಕೊಳ್ಳುವ ಮುಂಚೆ ಹೇಗೆ ಅದು ನೀಟಾಗಿತ್ತು ಅದೇ ರೀತಿ ನೀಟ್ನೆಸ್ ಅನ್ನ ಮೇಂಟೈನ್ ಮಾಡಿಯೇ ನಾವು ಕೆಳಗಡೆ ಇಳಿಬೇಕು. ಯಾಕೆ ಅಂದ್ರೆ <clears throat> ಇನ್ನೂ ಒಂದು ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ವೀಕ್ಷಕರೇ. ನೋಡಿ, ಇದೊಂದು ಸಾಂದರ್ಭಿಕ ಚಿತ್ರ. ಇಲ್ಲಿ ನೋಡಿ ಅವರು ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ತಲೆದಿಂಬಾಗ್ಲಿ ಬೆಡ್ ಆಗ್ಲಿ ಇದರ ಸುತ್ತಮುತ್ತ ಯಾವ ಕೊಳೆ ಇಲ್ಲ. ಈ ರೀತಿಯಾಗಿ ಕ್ಲೀನ್ ಟು ಕ್ಲೀನ್ ಇರಬೇಕು ಬೆಡ್. ಆ ಸುಮಾರು ಜನ ಏನ್ ತಪ್ಪು ಮಾಡ್ತಾರೆ ಅಂದ್ರೆ, ಈ ಹಾಸಿಗೆ ಮೇಲೆ ತಾವು ಆ ಬಾತ್ರೂಮ್ ಇಂದ ಸ್ನಾನ ಮಾಡ್ಬಿಟ್ಟು ಬಂದ್ಬಿಟ್ಟು ಒದ್ದೆ ಟವೆಲ್ ಅನ್ನ ಬೆಡ್ ಮೇಲೆ ಹಾಕ್ಬಿಡೋದು, ಅಂದ್ರೆ ಅಲ್ಲೇ ಇಟ್ಬಿಡೋದು, ಆಮೇಲೆ ಅದನ್ನ ಒಣಗಕ್ಕೆ ಹಾಕಿದ್ರಾಯ್ತು, ಅಥವಾ ಹೊರಗಡೆಯಿಂದ ಒಣಗಕ್ಕೆ ಹಾಕಿರುವಂತ ಬಟ್ಟೆಯನ್ನ ತಂದು ಬೆಡ್ ಮೇಲೆ ಇಟ್ಟು ಬಿಡುವಂತದ್ದು, ಆಮೇಲೆ ಮಡಚಿದ್ರಾಯ್ತು. ಇವೆಲ್ಲ ಏನ್ ಮಾಡುತ್ತೆ ಅಂತಂದ್ರೆ ಶುಕ್ರನನ್ನ ವೀಕ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ನೀವು ಮಲಗುವ ಬೆಡ್, ಬೆಡ್ ಅಂದ್ರೆ ಬೆಡ್, ಅಲ್ಲಿ ಯಾವ ವಸ್ತುಗಳು ಇರಬಾರ್ದು, ಓನ್ಲಿ ದಿಂಬು, ನೀವು ಹೊದ್ದುಕೊಳ್ಳುವಂತ ಬ್ಲಾಂಕೆಟ್, ಬೆಡ್, ಕಾಟ್ ಇದಷ್ಟೇ ಇರಬೇಕೇ ಹೊರತಾಗಿ ನಾವು ಡೈಲಿ ಬೇಸಲ್ಲಿ ಯೂಸ್ ಮಾಡುವಂತ ಪ್ಯಾಂಟು, ಶರ್ಟು, ಆಮೇಲೆ ಸಾರಿ ಮತ್ತೊಂದು ಆ ಬೆಡ್ ಮೇಲೆ ತಂದು ಹಾಗೇ ದಿನಪೂರ್ತಿ ಬಿಟ್ಟು ಬಿಡುವಂಥದ್ದು, ಒದ್ದೆ ಟವೆಲ್ ಅದ್ರ ಮೇಲೆ ಬಿಟ್ಟು ಬಿಡುವಂಥದ್ದು, ಇದೆಲ್ಲ ಏನಾಗುತ್ತೆ, ಶುಕ್ರನನ್ನ ಸ್ಟ್ರಾಂಗ್ ಮಾಡ್ಬೇಕ, ಶುಕ್ರನ ಶುಕ್ರನನ್ನ ವೀಕ್ ಮಾಡುತ್ತೆ. ಸ್ಟ್ರಾಂಗ್ ಆಗಿರುವಂತ ಶುಕ್ರ ಇದ್ರೂ ಕೂಡ ವೀಕ್ ಆಗುತ್ತೆ.
ಒದ್ದೆ ಟವಲಲ್ಲಿರ್ಬೇಕು. ಬಾತ್ರೂಮ್ ಇಂದ ಬಂದ ತಕ್ಷಣ ಅದನ್ನ ಹೊರಗಡೆ ಬಿಸಿಲಿಗೆ ಒಣಾಕ್ ಬಿಡ್ಬೇಕು. ಇನ್ನ ನಾವು ಹೊರಗಡೆ ಒಣಾಕಿರುವಂತ ಒಣಗಿದ ಬಟ್ಟೆಗಳೇನ್ ಮಾಡ್ಬೇಕು, ಅದನ್ನ ತಂದು ನೀಟಾಗಿ ಮಡಸಿ ಎಲ್ಲಿ ಕಬರ್ಡ್ ಅಲ್ಲಿ ಇಟ್ಬಿಡ್ಬೇಕು. ಅದು ಬೆಡ್ ಮೇಲಿರುವಂತ ಸ್ಥಾನ ಅಲ್ಲ, ಅದಕ್ಕೆ ಕಬರ್ಡ್ ಅಲ್ಲಿ ಇಡ್ಬೇಕು. ನೀಟ್ನೆಸ್, ಎಷ್ಟು ನೀಟ್ನೆಸ್ ಅನ್ನ ಮೇಂಟೈನ್ ಮಾಡ್ತೀವಿ ಅಷ್ಟೇ ಶುಕ್ರ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಇದು ಒಂದನೆಯದ್ದು. ಇನ್ನ ಎರಡನೆಯದ್ದನ್ನ ನೋಡ್ಲಿಕ್ಕಾಗಿ ಯಾರು ಶುಚಿ ಕ್ಲೀನ್ ಆಗಿರ್ತಾರೆ ಅಂದರೆ ಶುಕ್ರ ನೋಡಿ ವಿಶೇಷವಾಗಿ ಬೇಕು ಅಂತಾನೆ ಶುಕ್ರವಾರ ಉಗುರನ್ನ ಕಟ್ ಮಾಡಿಸ್ಕೋತಾರೆ, ಬೇಕು ಅಂತನ ಶುಕ್ರವಾರ ಹೇರ್ ಕಟ್ ಮಾಡ್ ಮಾಡಿಸ್ಕೋತಾರೆ, ಬೇಕು ಅಂತಾನೆ ಶುಕ್ರವಾರ ಶೇವಿಂಗ್ ಮಾಡ್ಕೋಬೇಕು. ಅಂದರೆ ಶುಕ್ರನನ್ನ ಸಂಪ್ರೀತಿಗೊಳಿಸೋದಕ್ಕೆ ನೀಟ್ನೆಸ್. ನಾನು ಉದಾಹರಣೆ ಹೇಳಿದೆ ಆ ದಿವಸದ್ದು, ಆಯ್ತಾ? ಇನ್ನ ಯಾವ ದಿವಸ ನಾವು ನೇಲ್ ಕಟ್ ಮಾಡ್ಕೋಬೇಕು, ಯಾವ ದಿವಸ ಒಂದು ಶೇವಿಂಗು, ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಾನು ನೀಡಿದ್ದೀನಿ ಮೊದಲ live ಅಲ್ಲಿ. ಇನ್ನೂ ಬೇಕು ಅಂದ್ರೆ ರಿಕ್ವೆಸ್ಟ್ ಮಾಡಿ ಕಮೆಂಟ್ ಅಲ್ಲಿ, ಅದ್ರ ಬಗ್ಗೆ ಸಂಚಿಕೆಗಳನ್ನ ಮಾಡ್ತಾ ಹೋಗ್ತೀನಿ. ಯಾಕೆಂದ್ರೆ ಇದು astrology ಒಂದು ಜ್ಯೋತಿರ್ವಿಜ್ಞಾನ, ಜ್ಯೋತಿಷ ಜ್ಯೋತಿಷ್ಯ ಶಾಸ್ತ್ರ, ಆಮೇಲೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಯಾವ ದಿವಸ ಉಗುರು ಕಟ್ ಮಾಡಬೇಕು, ಯಾವ ದಿವಸ ಉಗುರು ಕಟ್ ಮಾಡ್ಕೋಬಾರ್ದು, ಯಾವ ದಿವಸ ಶೇವಿಂಗ್ ಮಾಡ್ಕೋಬೇಕು, ಯಾವ ದಿವಸ ಶೇವಿಂಗ್ ಮಾಡ್ಕೋಬಾರ್ದು, ಇದರೆಲ್ಲ ಉಲ್ಲೇಖ ಇದೆ. ಯಾಕೆಂದ್ರೆ ಆಯಾ ದಿನ ಪರ್ಟಿಕ್ಯುಲರ್ಲಿ ದಿನಗಳು ಗ್ರಹಕ್ಕೆ ಸಂಬಂಧಪಟ್ಟಿರೋದ್ರಿಂದ ನಾವು ಗ್ರಹಗಳ ಒಂದು ಅವಕೃಪೆಗೆ ಒಳಗಾಗ್ತೀವಿ. ಹಾಗಾಗಿ ಕೆಲವು ಕೆಲವು ಕೆಲಸಗಳನ್ನ ಒಂದ್ ಆ ದಿನ ಮಾಡಬೇಕು, ಕೆಲವು ಕೆಲಸಗಳನ್ನ ಆ ದಿನ ಮಾಡಬಾರ್ದು ಎನ್ನುವುದರ ಉಲ್ಲೇಖ ಸಿಗುತ್ತೆ. ಬನ್ನಿ ಈಗ ಉಗುರುಗಳನ್ನ ನೀಟಾಗಿ ಉಗುರುಗಳನ್ನ ನೀಟಾಗಿ ಟ್ರಿಮ್ ಆಗಿ ನೋಡಿ, ಇಲ್ಲಿ ಸಾಂದರ್ಭಿಕ ಚಿತ್ರದಲ್ಲಿ ಇವರು ಉಗುರುಗಳನ್ನ ಕಟ್ ಮಾಡ್ಕೋತಾ ಇದ್ದಾರೆ. ಸಾಂದರ್ಭಿಕ ಚಿತ್ರ ಇದು. ಇದರಲ್ಲಿ ನೀಟಾಗಿ ಇಟ್ಕೋಬೇಕು, ಉಗುರುಗಳನ್ನ ಕತ್ತರಿಸಿ ಟ್ರಿಮ್ ಆಗಿ ಇಟ್ಕೋಬೇಕು, ಆಯ್ತಾ? ಇದನ್ನು ಕೂಡ ಅಲ್ಲಿ ಹೇಳ್ತಾರೆ. ಇದರಿಂದ ಕೂಡ ಶುಕ್ರನ ಕೃಪೆ ಸಿಗುತ್ತೆ. ಇನ್ನ ನೆಕ್ಸ್ಟ್, ಹೊರಗಡೆಯಿಂದ ಮನೆಗೆ ಬಂದಾಗ ಚಪ್ಪಲಿಗಳನ್ನ ಅಸ್ತವ್ಯಸ್ತವಾಗಿ ಎಲ್ಲೆಂದರಲ್ಲಿ ಬಿಸಾಡಬೇಡಿ ಮನೆ ಎದುರುಗಡೆ. ಅದು ಮನೆಯ ಮುಂಬಾಗಿಲಿನ ಮೇನ್ ಡೋರಿನ ಹೊರಗಡೆ ಅಂತೂ ಹೊಸ್ತಿಲಿಗೆ ತಾಕಿಕೊಂಡಂತೆ ಚಪ್ಪಲಿಗಳನ್ನ ಬಿಡಬಾರ್ದು. ಹೊಸ್ತಿಲು ಮಾತೆ ಮಹಾಲಕ್ಷ್ಮಿ ಅಲ್ಲಿಂದ ಒಳಗಡೆ ಬರುವಂತದ್ದು, ಪಾಸಿಟಿವ್ ಎನರ್ಜಿ ಬರುವಂತದ್ದು. ಎಲ್ಲಂದ್ರಲ್ಲಿ ಬಿಸಾಡಬೇಡಿ ಚಪ್ಪಲಿನ. ಮನೆಯ ಅಕ್ಕಪಕ್ಕ ಏನಿದೆ ನೀಟಾಗಿ ನೋಡಿ, ಇಲ್ಲಿ ಸಾಂದರ್ಭಿಕ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಈ ಶೂ ರ್ಯಾಕ್ ಏನ್ ಮಾಡಿದ್ದಾರೆ, ಚಪ್ಪಲಿಯನ್ನ ಇಡುವಂತ ಸ್ಟ್ಯಾಂಡ್ ಅಲ್ಲಿ ನೀಟಾಗಿ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲಾದ್ರೂ ಅಕ್ಕಪಕ್ಕ ಚಪ್ಪಲಿಗಳು ಶೂಸ್ಗಳು ಕಾಣಿಸ್ತಾ ಇದೆಯಾ? ಇಲ್ಲ. ಅವುಗಳಿಗೆ ಆದಂತ ಸ್ಥಾನದಲ್ಲಿ ಚಪ್ಪಲಿಗಳನ್ನ ನೀಟಾಗಿ ಬಿಟ್ಟು ಬಿಡ್ಬೇಕು. ಯಾಕೆಂದ್ರೆ ನಾವು ಹೊರಗಡೆ ಓಡಾಡ್ ಬಂದಿರ್ತೀವಿ, ನಮ್ಮ ಜೊತೆಗೆ ಯಾಕೆ ಹಿರಿಯರು ನಮಗೆ ಹೇಳ್ತಾ ಇದ್ರು, ಮನೆಗೆ ಬಂದ ತಕ್ಷಣ ಮೊದಲು ನೀವು ಬಾತ್ರೂಮ್ಗೆ ಹೋಗಿ ಕೈಕಾಲ ಮುಖಗಳನ್ನ ತೊಳೆದುಕೊಳ್ಳಿ, ಕೈಯನ್ನ ತೊಳೆದುಕೊಳ್ಳಿ, ಕಾಲನ್ನ ತೊಳೆದುಕೊಳ್ಳಿ, ಹಿಂಬಡವನ್ನ ತೊಳೆದುಕೊಳ್ಳಿ. ಹಿಮ್ಮಡಿ ಅಂತ ಹೇಳ್ತಾರಲ್ಲ, ಅದು ಕಾಲಿನ ಹಿಂದೆ ಇರುತ್ತಲ್ಲ, ಪಾದದ ಹಿಂದೆ ಹಿಮ್ಮಡಿ, ಅದನ್ನ ತೊಳ್ಕೊಳ್ಳಿ ಅಂತ ಯಾಕೆ ಹೇಳ್ತಾ ಇದ್ರು ಅಂದ್ರೆ, ಹೊರಗಡೆಯಿಂದ ನಾವು ನಮಗೆ ಅರಿವಿಲ್ಲದಂತೆಯೇ ಸಾಕಷ್ಟು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡ್ಕೊಂಡ್ ಬಂದಿರ್ತೀವಿ. ಹಾಗಾಗಿ ಮೊಟ್ಟ ಮೊದಲು ನಾವು ಸ್ಲಿಪ್ಪರ್ ಅನ್ನ ಸ್ಲಿಪ್ಪರ್ ಸ್ಟ್ಯಾಂಡ್ ಅಲ್ಲಿ ನೀಟಾಗಿಟ್ಟು ಒಳಗಡೆ ಬಂದು ಕೈಕಾಲ್ ಮುಖ ತೊಳ್ಕೊಂಡೆ ನಂತರ ನೀವೇನು ಟೀ ಕಾಫಿ ಕುಡಿಯುವಂಥದ್ದು, ಊಟ ತಿಂಡಿ ಮಾಡುವಂಥದ್ದು ಅಥವಾ ರೆಸ್ಟ್ ತೆಗೆದುಕೊಳ್ಳುವಂಥದ್ದು ಆ ಕೆಲಸಕ್ಕೆ ತೊಡಗಬೇಕೇ ವಿನಃ ನಾವು ಸ್ಲಿಪ್ಪರ್ ಅನ್ನ ಎಲ್ಲೆಂದರಲ್ಲಿ ಬಿಟ್ಟು ಹಾಗೆ ನೇರವಾಗಿ ಇನ್ನೊಂದು ಕೆಲಸಕ್ಕೆ ತೊಡ ತೊಡ್ಕೊಳ್ಬಾರ್ದು. ನಮಗೆ ಹಿರಿಯರು ತಲತಲಾಂತರದಿಂದ ಸಾಂಪ್ರದಾಯಿಕವಾಗಿ ಹೇಳ್ತಾ ಬಂದಿದ್ದಾರೆ, ಮನೆಯಿಂದ ಹೊರಗಡೆ ಬಂದ್ರೆ ಮೊದ್ಲು ಹೋಗಿ ಕೈಕಾಲು ತೊ ಮುಖ ತೊಳ್ಕೊಳ್ಳಿ ಅಂತ ಹೇಳಿ. ಅದರ ತಾತ್ಪರ್ಯ ಈ ರೀತಿಯಾಗಿ ಶುಚಿ ಶುಚಿಯಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಶುಕ್ರನ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಎಲ್ಲೆಂದರಲ್ಲಿ ಚಪ್ಪಲಿಯನ್ನ ಹೇಗಂದ್ರಲ್ಲಿ ಬಿಸಾಡೋದು, ಕೈಕಾಲು ಮುಖ ತೊಳ್ಕೊಳ್ಳಾರ್ದೆ ನೇರವಾಗಿ ನೀವು ನಿಮ್ಮ ಕೆಲಸಗಳಲ್ಲಿ ತೊಡ್ಕೊಳ್ಳೋದು, ಇದರಿಂದ ಶುಕ್ರ ವೀಕ್ ಆಗತ್ತೆ. ಇನ್ನ ನೆಕ್ಸ್ಟ್ ನೋಡೋದಾಗ್ಲಿ, ಸ್ತ್ರೀಯರಿಗೆ ಗೌರವವನ್ನ ಕೊಡ್ಲೇಬೇಕು, ನೂರಕ್ಕೆ ನೂರಲ್ಲ ಸಾವಿರ ಪಟ್ಟೆ. ಯಾಕೆಂದ್ರೆ ಶುಕ್ರ ಒಂದು ಸ್ತ್ರೀಯನ್ನ ಪ್ರತಿನಿಧಿಸೋದ್ರಿಂದ ಯಾರು ಸ್ತ್ರೀಯರಿಗೆ ಗೌರವವನ್ನ ಕೊಡ್ತಾರೆ, ಮನೆಯಲ್ಲಾಗ್ಲಿ ಹೊರಗಡೆ ಆಗ್ಲಿ, ಇದು ಕೇವಲ ಪುರುಷರು ಸ್ತ್ರೀಯರಿಗೆ ಅಂತಲ್ಲ, ಸ್ತ್ರೀಯರು ಕೂಡ ಇನ್ನೊಂದು ಒಂದು ಮಹಿಳೆ ಇನ್ನೊಂದು ಮಹಿಳೆಯ ಬಗ್ಗೆ ಗಾಸಿಪ್ ಮಾಡಬಾರ್ದು. ಒಂದು ಮಹಿಳೆ ಇನ್ನೊಂದು ಮಹಿಳೆಯ ಬಗ್ಗೆ ಇನ್ನೊಬ್ಬರಿಗೆ ಚಾಡಿ ಮಾತು ಹೇಳೋದಾಗ್ಲಿ, ಆ ಮಹಿಳೆಯ ಮನಸ್ಸನ್ನ ನೋಯಿಸೋದಾಗ್ಲಿ ಮಾಡಿದ್ರೆ ಆ ಒಂದು ಮನಸ್ಸು ನೋಯಿಸಿದಂತಹ ಮಹಿಳೆಯ ಮೇಲೆ ಶುಕ್ರನ ಅವಕೃಪೆ ಆಗತ್ತೆ. ಹಾಗಾಗಿ ಪುರುಷರಾಗ್ಲಿ ಅಥವಾ ಮಹಿಳೆಯಾಗ್ಲಿ ಇನ್ನೊಬ್ಬ ಮಹಿಳೆಗೆ ಯಾವಾಗ್ಲೂ ಕೂಡ ಅಗೌರವದಿಂದ ನಡೆದುಕೊಳ್ಳಬಾರದು. ಸ್ತ್ರೀಗೆ ಮಹಿಳೆಗೆ ತುಂಬಾ ಗೌರವ ಕೊಟ್ಟು ನಡೆಸ್ಕೋಬೇಕು. ಯಾರು ಮಹಿಳೆಯನ್ನ ಗೌರವದಿಂದ ಅತಿ ಹೆಚ್ಚು ಪ್ರೀತಿಯಿಂದ ಕಾಣ್ತಾರೋ, ಮನೆಯ ಸ್ತ್ರೀಯರನ್ನ, ಗೃಹಿಣಿಯರನ್ನ, ಹೊರಗಡೆ ಸ್ತ್ರೀ ಒಂದು ಮಹಿಳೆಯರನ್ನ ಗೌರವದಿಂದ ಕಾಣ್ತಾರೋ ಅಂತವರ ಮೇಲೆ ಶುಕ್ರನ ಕೃಪೆ ಜಾಸ್ತಿ ಇರುತ್ತೆ. ಅಂತವರ ಜೀವನದಲ್ಲಿ ಎಂದಿಗೂ ಹಣಕಾಸಿನ ಕೊರತೆ ಬರೋದಿಲ್ಲ. ಇನ್ನು ರಾತ್ರಿ ಮಲಗುವ ಮುನ್ನ ನೋಡಿ ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟು. ರಾತ್ರಿ ಮಲಗುವ ಮುನ್ನ ನಿಮ್ಮ ಕೈ ಮತ್ತು ಕಾಲುಗಳನ್ನ ಶುದ್ಧವಾಗಿ ತೊಳೆದುಕೊಂಡು, ಶುದ್ಧವಾದ ನೀರಿನಿಂದ ತೊಳೆದುಕೊಂಡು, ಟವೆಲ್ನಿಂದ ಸ ಕ್ಲೀನ್ ಆಗಿ ಒರೆಸ್ಕೊಂಡ್ಬಿಟ್ಟು ಮಲಗಬೇಕು. ಇದು ಕೂಡ ಶುಕ್ರನನ್ನ ಸ್ಟ್ರಾಂಗ್ ಮಾಡುವಂತ ಉಪಾಯ. ಇನ್ನ ಕೊನೆಯದಾಗಿ ಹಣ ಆಕರ್ಷಣೆಗೆ ಹೇಳ್ತೀನಿ. ಆರೋಗ್ಯಕ್ಕೆ ಹಣ ಆಕರ್ಷಣೆಗೆ ನೋಡಿ ವೀಕ್ಷಕರೇ, ಆರೋಗ್ಯಕ್ಕೆ ನೀವೇನಾದ್ರೂ ಟ್ರೀಟ್ಮೆಂಟ್ ತಗೋತಾ ಇದ್ರೆ ಅವುಗಳನ್ನ ಬಿಡೋದು ಬೇಡ. ಅದ್ರ ಜೊತೆ ಜೊತೆಗೆ ಈ ಉಪಾಯಗಳನ್ನ ಮಾಡ್ಕೋಬಹುದು. ಪ್ರತಿ ಶುಕ್ರವಾರ ಹಣ ಆಕರ್ಷಣೆಗೆ ಮತ್ತು ವಿಶೇಷವಾದಂತ ಔರಾ ಕ್ಲೀನ್ ಆಗೋದಕ್ಕೆ, ಭಾಗ್ಯೋದಯಕ್ಕೆ, ಅದೃಷ್ಟ ಕುಲಾಯಿಸೋದಕ್ಕೆ ಪ್ರತಿ ಶುಕ್ರವಾರ ನೀವು ಸ್ನಾನದ ನೀರಿಗೆ ಚಕ್ಕೆ ಅಂತ ಏನ್ ಹೇಳ್ತೀವಿ, ಸಿನಿಮನ್ ಸ್ಟಿಕ್ ಅಂತ ಹೇಳ್ತಾರೆ. ಇದು ಪ್ರತಿಯೊಬ್ಬರ ಅಡುಗೆ ಮನೆಯ ಮಸಾಲ ಡಬ್ಬದಲ್ಲಿ ಇರುತ್ತೆ. ಈ ಚಕ್ಕೆಯ ಚಕ್ಕೆಯನ್ನ ಡ್ರೈ ಆಗಿ ಹುರಿದುಕೊಂಡ್ಬಿಟ್ಟು ನೀವು ಪೌಡರ್ ಮಾಡಿ ಇಟ್ಕೊಳ್ಳಿ. ಒಂದು ತಿಂಗಳಿಗಾಗೋಷ್ಟು ಶುಕ್ರವಾರ ಸ್ನಾನದ ನೀರಿಗೆ ಒಂದೊಂದೇ ಚಿಟಿಕೆ ಒಂದೊಂದೇ ಚಿಟಿಕೆ ಈ ಸಿನಿಮನ್ ಸ್ಟಿಕ್ ಚಕ್ಕೆ ಅಂತ ಏನ್ ಹೇಳ್ತಾರೆ, ಇದರ ಪುಡಿಯನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಅಪಾರ ಪ್ರಮಾಣದ ಹಣ ಹರಿದು ಬರಕ್ ಶುರುವಾಗತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದ್ ಬೇಡ, ನಿಲ್ಸೋದ್ ಬೇಡ. ಅದ್ರ ಜೊತೆಗೆ ಜೀವನವನ್ನೇ ಬದಲಿಸಿ ಚಮತ್ಕಾರ ತರಬಲ್ಲಂತಹ ಇಂಥ ಉಪಾಯಗಳನ್ನ ಮಾಡದೆ ಇರೋದು ಬೇಡ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮ ಅದ್ಭುತವಾದಂತ ನೋಡಿ ದಾರಿದೀಪ ಸಂಚಿಕೆಯಲ್ಲಿ ಈ ಕೆಲವೊಂದು ಒಂದು ರಹಸ್ಯ ವಿಷಯಗಳನ್ನ ನಾನು ಹೇಗೆ ಹೇಳ್ಕೊಡ್ತಾ ಬರ್ತೀನಿ ಅಂತಂದ್ರೆ, ನಾವು ದಿನದ ಪ್ರತಿ ದಿನ ಏನಾದ್ರೂ ತಿಳಿದೋ ತಿಳಿಯದೆಯೋ ಅಥವಾ ತಿಳಿಯದೆ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಇದರಿಂದ ಏನಾಗುತ್ತೆ ಅಂದ್ರೆ ಶುಕ್ರ ಗ್ರಹ ವೀಕ್ ಆಗ್ತಾ ಬರುತ್ತೆ, ನಾವು ಬಯಸಿದ್ದು ನಮಗೆ ಸಿಗೋದಿಲ್ಲ. ಇವುಗಳನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ನಾನು ಹೇಳಿದ್ದಂತನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಜೀವನದಲ್ಲಿ ಶುಕ್ರ ಹೇಗೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಅಂತ ನೋಡಿ. ನಿಮ್ಮ ಜೀವನದಲ್ಲಿ ಹೇಗೆ ಹಣದ ಹರಿದು ಬರೋದಕ್ಕೆ ಶುರು ಆಗುತ್ತೆ. ನೀವೇ ಖುಷಿಯಿಂದ ಕಮೆಂಟ್ ಮಾಡ್ತೀರಾ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದೀವಿ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅದನ್ನ ನೀವು ಒತ್ತಿ ಅದರಲ್ಲಿ ಸಾಂಪ್ರದಾಯಿಕ ಅಡಿಗೆಗಳಿರುತ್ತೆ, ರುಚಿ ಶುಚಿಯಾದ ಅಡಿಗೆಗಳಿರುತ್ತೆ. ಆರೋಗ್ಯಕ್ಕೆ ತೊಂದರೆ ಕೊಡುವಂತಹ ಯಾವ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಅದರಲ್ಲಿ ಬಳಸೋದಿಲ್ಲ. ಅದ್ಭುತ ಅಡಿಗೆ ಮಾಡ್ತಾರೆ. ನೀವು ನೋಡಿ, ಟ್ರೈ ಮಾಡಿ. ನಿಮಗೆ ಇಷ್ಟ ಆದ್ರೆ ಆ ಚಾನಲ್ ಅನ್ನ ಪ್ರಸಾರ ಪ್ರಚಾರ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಅನ್ನೋದು ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ಎದೆಗೊಟ್ಟು ನೋಡೋಣ, ಕಷ್ಟವನ್ನ ಎದೆಗೊಟ್ಟು ಹೊಡೆದುರುಳಿಸೋಣ, ಧೈರ್ಯದಿಂದ ಮುನ್ನುಗ್ಗೋಣ, ಏಳಿ ಎದ್ದೇಳಿ, ಜೀವನದಲ್ಲಿ ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಸರಿಯಾಗಿ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ, jeeth media network ವಾಹಿನಿಯಲ್ಲಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.